ತುಂಗಾ ಮೇಲ್ದಂಡೆ ನಾಲೆಗೆ ಬಿದ್ದ ಆಕಳೊಂದನ್ನು ಅಗ್ನಿಶಾಮಕ ದಳ ರಕ್ಷಣೆ ಮಾಡಿದ ಘಟನೆ ಜುಲೈ ಹನ್ನೊಂದರ ಬೆಳಗ್ಗೆ ಶಿವಮೊಗ್ಗ ನಗರದ ಹೊರವಲಯ ಜೆ ಎಚ್ ಪಟೇಲ್ ಬಡಾವಣೆ ಸಮೀಪ ನಡೆದಿದೆ. ಸುಮಾರು ಅರ್ಧ ಗಂಟೆಗೂ ಅಧಿಕ ಕಾಲ ಕಾರ್ಯಾಚರಣೆ ನಡೆಸಿದ ಅಗ್ನಿಶಾಮಕ ದಳದ ತಂಡ ನಾಲೆಯಿಂದ ಸುರಕ್ಷಿತವಾಗಿ ಆಕಳನ್ನು ಮೇಲಕ್ಕೆತ್ತುವಲ್ಲಿ ಸಫಲವಾಗಿದೆ. ತುಂಗಾ ಮೇಲ್ದಂಡೆ ನಾಲೆಯು ಸುಮಾರು ನೂರು ಅಡಿ ಆಳವಿದೆ. ನಾಲೆ ಮೇಲ್ಭಾಗದಲ್ಲಿ ಆಕಳುಗಳು ಮೇಯುವ ವೇಳೆ ಆಕಸ್ಮಿಕವಾಗಿ ಆಕಳೊಂದು ನಾಲೆಗೆ ಬಿದ್ದಿದೆ. ಅದೃಷ್ಟವಶಾತ್ ಮೇಲ್ಭಾಗದಿಂದ ಸುಮಾರು ಹದಿನೈದು ಅಡಿ ಪ್ರದೇಶದ ಗಿಡಗಂಟೆಗಳಿಂದ ಆವೃತವಾಗಿದ್ದ ಪ್ರದೇಶದಲ್ಲಿ ಆಕಳು ಬಿದ್ದಿತ್ತು. ಇದನ್ನು ಗಮನಿಸಿದ ಸಾರ್ವಜನಿಕರು ತಕ್ಷಣವೇ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ರವಾನಿಸಿದ್ದರು. ಸ್ಥಳಕ್ಕಾಗಮಿಸಿದ ತಂಡ ಸುರಕ್ಷಿತವಾಗಿ ಆಕಳನ್ನು ಮೇಲಕ್ಕೆತ್ತುವಲ್ಲಿ ಸಫಲವಾಗಿದೆ. ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳ ತಂಡದ A F S T O Hussain, leading fire man Lohith Kumar, F T Sangamesh, fire ಮ್ಯಾನ್ಗಳಾದ ವೆಂಕಟೇಶ್, ನಿಹಾಲ್, ಭೀಮಪ್ಪ ತುಂಗಾಳ್, ಯಶವಂತ್ ಭಾಗಿಯಾಗಿದ್ದರು.
ನಿಮ್ಗೆ ಬಿಡುತ್ತಲ್ಲ ಹಸು, ನಿಮ್ಗೆ ನಿಮ್ಮ ಹಸು ಆದ್ರೆ ಅಲ್ಲ, ನೀವು ಬರ್ಬೇಕೊಬ್ರು.
ಹ್ಞೂ ಸರ್, ಹೊಡೆಯಲ್ಲ ಹೊಡೆಯಲ್ಲ, ಏನು ಮಾಡಲ್ಲ. ಆಕಳು ಅವ್ನು ಇಲ್ಲಿಂದ ತಲೆ ತಿರುಗಿಸ್ಬಿಟ್ಟು ನೋಡಿ.